ಕೈಪಡಿಯಲ್ಲಿ ಸದ್ಯಕ್ಕೆ ಬಗೆಹರಿಯಲ್ವಾ ಪವರ್ ಫೈಟ್? ದಿಲ್ಲಿ ನಾಯಕರಿಗೆ ಸವಾಲಾಯ್ತು ಹಾಗಾದ್ರೆ ಅಧಿಕಾರ ಹಂಚಿಕೆ. ಕೈಪಡಿಯಲ್ಲಿ ಸದ್ಯಕ್ಕೆ ಬಗೆಹರಿಯೋದೇ ಇಲ್ವಾ ಪವರ್ ಫೈಟ್? ದಿಲ್ಲಿ ನಾಯಕರಿಗೆ ಸವಾಲಾಯ್ತಾ ಹಾಗಾದ್ರೆ ಅಧಿಕಾರ ಹಂಚಿಕೆ? sonia gandhi ನೇತೃತ್ವದ ಸಭೆಯು ಕೂಡ ಅಪೂರ್ಣವಾಗಿ ಹೋಗಿದೆ. ಸಭೆಯಲ್ಲಿ ಖರ್ಗೆ, ರಾಹುಲ್, k c venugopal ಕೂಡ ಭಾಗಿಯಾಗಿದ್ರು. ನಿರ್ಧಾರವನ್ನ ಕೈಗೊಳ್ಳುವಲ್ಲಿ ಹೈಕಮಾಂಡ್ ಕೂಡ ವಿಫಲವಾಗಿದೆ. ಹಾಗಾದ್ರೆ ಕುರ್ಚಿ ಕಿತ್ತಾಟಕ್ಕೆ ಕೊನೆಯೇ ಇಲ್ಲ. ಸೋನಿಯಾ ನೇತೃತ್ವದಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆ ಕೂಡ ಆಗಿದೆ. ಯಾರೆಷ್ಟೇ ಚರ್ಚೆಯನ್ನ ಮಾಡಿದ್ರು, ಯಾರೆಷ್ಟೇ ಬೇರೆ ಬೇರೆ ವರಿಷ್ಠರನ್ನ ಭೇಟಿ ಮಾಡಿದ್ರು, ಹೈಕಮಾಂಡ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಮಾಡಿದ್ರೂ ಕೂಡ ರಾಜ್ಯದ ಕುರ್ಚಿ ಕಿತ್ತಾಟಕ್ಕೆ ಕೊನೆಯೇ ಇಲ್ಲದಂತೆ ಆಗೋಗಿದೆ. ಹಾಗಾದ್ರೆ ಕೈಪಡೆಯಲ್ಲಿ ಸದ್ಯಕ್ಕೆ ಬಗ್ಗೆ ಹರಿಯೋದೇ ಇಲ್ವಾ ಪವರ್ ಫೈಟ್ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ. ಒಂದು ಹಬ್ಬ ಬರಂಗಿಲ್ಲ, ಹರಿದಿನ ಬರಂಗಿಲ್ಲ, ನವೆಂಬರ್ ಕ್ರಾಂತಿ, ಡಿಸೆಂಬರ್ ಕ್ರಾಂತಿ ಇಲ್ಲ, ಸಿಎಂ ಬದಲಾವಣೆ ಆಗ್ತಾರೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾನೆ ಇತ್ತು. ಈಗ ರಾಜ್ಯದ ಜನರಿಗೆ ಮುಗಿಯದಂತಹ ಪ್ರಶ್ನೆ ತಲೆಯಲ್ಲಿ ಒಂದು ಹುಳ ಬಿಟ್ಟಂಗಾಗಿ ಹೋಗಿದೆ. ಯಾರಾಗ್ತಾರೆ ಮುಂದಿನ ಸಿಎಂ? ಹಿಂಗು ಕಿತ್ತಾಡ್ತಾ ಇದ್ದಾರೆ. ಒಂದು ಕಡೆ ನೋಡಿದ್ರೆ ಸಿಎಂ ಮತ್ತೆ ಡಿ ಸಿ ಎಂ ಕಿತ್ತಾಡ್ತಾ ಇದ್ದಾರೆ, ಬೇರೆ ಕಡೆ ನೋಡಿದ್ರೆ ಇಲ್ಲ ಬೇರೆಯವ್ರನ್ನ ಸಿಎಂ ಮಾಡಿ, ಇಲ್ಲ ದಲಿತ ಸಿಎಂ ಆಗ್ಬೇಕು ಅಂತೇಳಿ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲಿಗೆ ಹೋಗಿ ಮುಟ್ಟುತ್ತೆ ಕುರ್ಚಿಯ ಕಿತ್ತಾಟ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿ ಉಳಿದಿದೆ ದಿಲ್ಲಿ ನಾಯಕರಿಗೆ. ಹಾಗಾದ್ರೆ ಸವಾಲಾಗಿ ಹೋಯ್ತಾ ಹಾಗಾದ್ರೆ ಕುರ್ಚಿ ಕಿತ್ತಾಟ? sonia gandhi ನೇತೃತ್ವದ ಸಭೆ ಕೂಡ ಅಪೂರ್ಣವಾದಂಗೆ ಕಾಣಿಸ್ತಾ ಇದೆ. ನಿರ್ಧಾರವನ್ನ ಕೈಗೊಳ್ಳುವಲ್ಲಿ ಹೈಕಮಾಂಡ್ ಕೂಡ ವಿಫಲ ಆಯ್ತಾ ಹಾಗಾದ್ರೆ? ಸೋನಿಯಾ ನೇತೃತ್ವದಲ್ಲಿ ರಾಜ್ಯ ರಾಜಕೀಯದ ಬಗ್ಗೆ ಚರ್ಚೆ ಕೂಡ ಆಯಿತು, ಆದ್ರೆ ಅದು ವಿಫಲವಾಗಿ ಹೋಯ್ತಾ ಅಥವಾ ಅವರೇ ಬ್ರೇಕ್ ಹಾಕಿದ್ದಾರೆ ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಪವರ್ ಗೇಮ್ ಬೆಳವಣಿಗೆ ಮಾಹಿತಿ ಪಡೆದ ಸೋನಿಯಾ. ಸೋನಿಯಾಗೆ mallikarjun kharge, ಕೆಸಿವಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. state politics ರಾಜಕೀಯ ಬಗ್ಗೆ ಕೂಡ ವರದಿ ಸಲ್ಲಿಕೆಯನ್ನ ಮಾಡಲಾಗಿದೆ. ಸಿಎಂ ಮತ್ತೆ ಡಿಸಿಎಂ ಕುರ್ಚಿ ಸಂಘರ್ಷಕ್ಕೆ ಸದ್ಯಕ್ಕಂತೂ ಬ್ರೇಕ್ ಹಾಕಂಗಿಲ್ಲ. ಸದ್ಯಕ್ಕೆ ಸಿದ್ದರಾಮಯ್ಯ ಟಚ್ ಮಾಡದಿರಲು ತೀರ್ಮಾನವನ್ನ ಮಾಡಿದ್ದಾರೆ. ಹಾಗಾದ್ರೆ ಅಧಿಕಾರ ಹಂಚಿಕೆಯ ಸಂಬಂಧ ಮತ್ತೊಂದು ಮೀಟಿಂಗ್ ಕರೆಯುವಂತಹ ಸಾಧ್ಯತೆ ಕೂಡ ಇದೆ. ಡಿಸೆಂಬರ್ ಕೊನೆಗೆ ಸಿಎಂ ಮತ್ತೆ ಡಿಸಿಎಂಗೆ ಬುಲಾವ್ ಸಾಧ್ಯತೆ ಕೂಡ ಇದೆ. ಪವರ್ ಗೇಮ್ ಬೆಳವಣಿಗೆ ಮಾಹಿತಿ ಪಡ್ಕೊಂಡಿದ್ದಾರೆ sonia gandhi ಅವರು. ಸೋನಿಯಾಗೆ mallikarjun kharge, ಕೆಸಿವಿ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾರೆ. ವರಿಷ್ಠರ ಹೈ ವೋಲ್ಟೇಜ್ ಸಭೆಯಲ್ಲಿ ಏನೇನೆಲ್ಲ ಆಯ್ತು ಅಂತ ನೋಡಿದ್ರೆ state politics ರಾಜಕೀಯ ಬಗ್ಗೆ ವರದಿಯನ್ನು ಕೂಡ ಸಲ್ಲಿಸಿದ್ರು. ಸಿಎಂ ಮತ್ತೆ ಡಿಸಿಎಂ ಕುರ್ಚಿ ಸಂಘರ್ಷಕ್ಕೆ ಅಂತೂ ಸದ್ಯಕ್ಕಂತೂ ಬ್ರೇಕ್ ಕಾಣುವಂಗೆ, ಫುಲ್ ಸ್ಟಾಪ್ ಹಾಕೋಂಗೆ ಕಾಣಿಸ್ತಾನೆ ಇಲ್ಲ. ಸದ್ಯಕ್ಕೆ ಸಿದ್ದರಾಮಯ್ಯ ಟಚ್ ಮಾಡದಿರಲು ಏನಾದ್ರು ತೀರ್ಮಾನವನ್ನು ಕೈಗೊಂಡಿದ್ದಾರೆ ಅಥವಾ ಚಳಿಗಾಲದ ಅಧಿವೇಶನದ ನಂತರ ಮತ್ತೆ ಮಾತುಕತೆಗಳು ಆಗುತ್ತಾ, ಅಧಿಕಾರ ಹಂಚಿಕೆ ಸಂಬಂಧ ಮತ್ತೊಂದು ಮೀಟಿಂಗ್ ಏನಾದರೂ ಆಗುತ್ತಾ ಅಂತ ಹೇಳಿ ಕೂಡ ಕಾದು ನೋಡಬೇಕಾಗಿದೆ. ಡಿಸೆಂಬರ್ ಕೊನೆಗೆ ಸಿಎಂ ಮತ್ತೆ ಡಿಸಿಎಂಗೆ ಬುಲಾವ್ ಸಾಧ್ಯತೆ ಕೂಡ ಇದೆ. ಕೈಪಡಿಯಲ್ಲಿ ಸದ್ಯಕ್ಕೆ ಹಾಗಾದ್ರೆ ಬಗೆಹರಿಯೋದಿಲ್ವಾ ಪವರ್ ಫೈಟ್? ಹೈಕಮಾಂಡ್ಗೆ ಇವರ ಕಿತ್ತಾಟವನ್ನ ಬಗೆಹರಿಸೋದಕ್ಕೆ ಆಗ್ತಾ ಇಲ್ವಾ ಅಥವಾ ಅವರೇ ಅಲ್ಪ ವಿರಾಮವನ್ನ ಕೊಟ್ಟಿದ್ದಾರಾ? sonia gandhi ನೇತೃತ್ವದ ಸಭೆಯು ಕೂಡ ಒಂದು ಕಡೆ ಅಪೂರ್ಣವಾಗಿ ಹೋಗಿದೆ. ಯಾಕೆ ಹೈಕಮಾಂಡ್ ಸುಮ್ಮನಿದೆ, ವರಿಷ್ಠರು ಯಾಕೆ ಸುಮ್ಮನಿದ್ದಾರೆ ಎನ್ನುವಂಥ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಹಾಗಾದ್ರೆ ಬೆಳಗಾವಿಯ ಚಳಿಗಾಲದ ಅಧಿವೇಶನದಕ್ಕೋಸ್ಕರ ಏನಾದರೂ ವಿಪಕ್ಷದವರು ಕಾಯ್ತಾ ಇದ್ದಾರಾ? ಹಾಗಾದ್ರೆ ಅಧಿವೇಶನದ ನಂತರ ಮತ್ತೆ ಚರ್ಚೆಗಳೇನಾದರೂ ಆಗುವಂತ ಸಾಧ್ಯತೆಗಳೇನಾದರೂ ಇದೆಯಾ ಅನ್ನೋದು ಕೂಡ ದೊಡ್ಡ ಪ್ರಶ್ನೆಯಾಗಿ ಮೂಡ್ತಾ ಇದೆ.